ಇಲ್ಲ ತಗೋ. ನನಗೆ ಬಟ್ಟಲ ಕುಡ್ದು ಅಭ್ಯಾಸ ಇಲ್ರಿ.
ನಾವು ಚರ್ಗಿ ಕೊಟ್ಟು ಅಭ್ಯಾಸನೇ ಇಲ್ಲ ಮನ್ಯಾಗ.
ಹಂಗ ನಾವು ಮನೆಗೆ ಬಿಟ್ಟು ಹೋಗ್ತೀವ್ರಿ.
ನೀವು ಹೋಗ್ಬಿಡು ಬೇಕಾದ್ರೆ.
ಏ ಕಾಕ ಹೇಳ್ತಿಲ್ಲ.
ನಾ ಕೊಡಲ್ಲ. ಇನ್ನ ಮಂದಿ ಭಾಳ ಅದಾರ ಮನ್ಯಾಗ.
ಅಯ್ಯೋ ಸ್ವಲ್ಪ ಕೊಡ್ತೀನಿ ರೀ.
ನಮ್ಮ ಮನ್ಯಾಗ ಇನ್ನ ಮಂದಿ ಭಾಳ ನಾ ಕೊಡ್ತೀನಿ ಕೈ ಬಿಡು.
ಹಿಂಗಾರ
ಹಾಂ ಹಾಂ ತಗೋ.
ನನ್ನ ಸಾಕಾಗುತ್ತನ ಹಾಕ್ಬೇಕ್ರಿ.
ನಾ ನೀ ಹೆಂಗತಿ ಹಾಕ್ತೀನಿ ಮಾವ, ಲೇಟ್ ಆತತಿ, ಬೀಗರ್ ನಿಂತಾರಾಗ ಕರ್ಕೊಂಬ ಮದಿ ಮಕ್ಕಳನ್ನ ಬಾ. ಹಾಂ
ಅಂದ್ರ
ನಾಚಬೇಡ, ಭಾಳ ನಾಚಬೇಡ.
ಎಟ್ ನಾಚ್ಕೊಳತ್ತನ್ರಿ?
ನನ್ನ ಹುಡುಗ ಹಂಗಾರೆ ಭಾಳ ಕೆಟ್ಟ ನಾಚ್ತಾನ್ರಿ ಅವ.
ನಮ್ಮ
ಡಾಕೋದನ್.
ಹೆಣ್ಮಕ್ಳು
ಹಾಂ ಕರ್ಕೊಂಬರ್ರಿ ವಾ, ಕರ್ಕೊಂಬರ್ರಿ ಮದಿ ಮಕ್ಳು ಕರ್ಕೊಂಬರ್ರಿ.
ಏ ಹೇಳ್ತಿದ್ರೆ ಬರತ್ ಹೇಳ್ತಿದ್ರೆ ಕುಂತಿಯಲ್ಲ.
ಏಯ್
ಮಾವ ಅದಾನ ಅಲ್ಲಿ, ಹಂಗೆ ಅನ್ಬಾರ್ದು, ಹಿರಿಯರ್ದಾರ ಅವರು.
ಮಾತಾಡೋದಿಟ್ಟು.
ಹಾಂ
ಈ ಜಾಗ ಮಾಡೇನಿಲ್ರಿ ಅರಿವಿ ನೋಡ್ರಿ ಅಂತ ನೈಟ್ ಅರಿವಿ ಹಾಕೊಂಬಂದ.
ಸಫಾರಿ ಅವು ಎಲ್ಲ ಲಗ್ನ ಕಪ್ಪಕನ್ ಹೋಗಿಲ್ಲ ನೀ?
ಸಫಾರಿ ಅವು. ಈ ಸಫಾರಿ ಇವು.
ಸಫಾರಿ ರೀ.
ಏಯ್
ಹಾಂ ಇದು ಮಾವ ಬರ್ರಿ ಮಾವ, ನೀವು
ಬಟ್ ಬಟ್ ಚೋಟಿ ಅದಾವ ಇವು.
ಎಲ್ಲಾರು
ನೀವು ಮುಂದಾಳತ್ ವಾರಿ ನೀವು.
ಹೂನಾರು.
ಏ ಜಲ್ದಿ ಅಕ್ಕಿ ಕಾಳು ತೊಂಬರ, ಲೇಟ್ ಆತತಿ.
ತನ್ನಿ ತೋರಿ.
ತಾ ತಾ ತಾ
ಅಯ್ಯಪ್ಪ ನೀನ್.
ಸ್ವಾಮಿಗಳು ಸ್ವಾಮಿಗಳು
ಅದಾರ ಇಲ್ಲೇ ನಮ್ಮ ಮಾವಾರೇ ಅದಾರ, ಅವರೇ ಹಿರಿಯರೆಲ್ಲ ಮಾಡೋದ್ರಿ. ಇರ್ರಿ ಈಗ.
ಇವು ಅಕ್ಕಿ ಕಾಳ ಇವು.
ಏ ಇವೇ ರೀ ಅಕ್ಕಿ ಕಾಳ.
ಏನ್ರಿ ಇವು?
ಸುಮ್ಮನೆ ಅಕ್ಕಿ ಕಾಳ ಒಗದು ವೇಸ್ಟ್ ಮಾಡಬಾರ್ದ್ರಿ.
ಏನ್ರಿ ಇವು?
ಹೂವ ಪುಷ್ಪ. ಹಾಂ
ಹೊಸ ಪದ್ಧತಿ ರೀ,
ಇವೆಂತ?
ಹ್ಞೂ ರೀ ಮಾವಾರ.
ಹೊಸ ಪದ್ಧತಿ ಇವು.
ಹಾಂ ರೀ ಹಾಂ ರೀ.
ಹೊಸ ಪದ್ಧತಿ ರೀ.
ಈಗ ಇರಲ್ಲ ಅಪ್ಪ, ನೀ ಸುಮ್
ನನಗ್ ಸ್ವಲ್ಪ
ನಿಮ್ಗೆ ಏನ್ ಅಕ್ಕಿ ಕಾಳ?
ಕುಂದ್ರು, ನಿನಗೆ ಹೋಗಿ ಸಂಬಂಧ ಬಂದಾರ ಅವರು. ಈಗ ರೀ ಮಾವಾರ, ಈಗ ರೀ.
ಬರ್ರಿ ನೀವು ಅಟ್ಯಾಕ್ ಸ್ವಲ್ಪ.
ಹಾಂ ರೀ. ಇಲ್ಲ ನಾಳೆ ಹಂಗೆ ಮಾಡಬೇಡ.
ಊರಿಂದ ಆಗತ್ತಿಲ್ಲ ಅಕ್ಕಿ.
ಅಲ್ಲ, ತಪ್ಪಲ
ಇರ್ಲ ತಪ್ಪಲ ಅಲ್ರಿ ಅಕ್ಕಿ ಕಾಳಿವು ಇವು, ಹಂಗೆ ಅನ್ಬಾರ್ದು.
ತಪ್ಪಲ ಹಾಕತ್ರಿ ಏನು?
ಅಕ್ಕಿ ಕಾಳು ಒಗದೀವಿ ಅಂದ್ರೆ ವೇಸ್ಟ್ ಆತ. ಹಾಂ ಮಾವಾರ ಮುಂದೆ ಬರ್ರಿ. ಹ್ಞೂ ಈಗ ನೀವೊಂದಿಷ್ಟು ಇಡ್ರಿ. ಅದಾರ ಇಲ್ಲ ನಮ್ಮ ಮಾವ ಅದಾನ.
ಮಂತ್ರ ಏನ್ ಅವ್ರು ಓದ್ತಾರ, ನಾವು ಓದು ನೀನ್.
ಹೂವಿನಾರ್ರಿ.
ಓದೋದಲ್ರಿ.
ಓ ತೆಗಿಲೆ ಹೋಗಿ ಹೋಗಿ ಇವನ್ ಮದುವೆ ನಾ ಮಾಡ್ಬೇಕಾತ್ ನೋಡು.
ನಿಂದ್ರು ಸುಮ್ಮರು ನಿಂದ್ರು, ನನ್ನ ಮರ್ಯಾದೆ ತೆಗಿತೀವ ನೀನು.
ಇದ್ದು ರೀ ಆಟೋದಿಗೆ
ಇವೆಲ್ಲ ಪೂಜೆ ಮಾಡಿದ ಹಾರಿ ದೇವ್ರಿಗೆ ಏನ್ರಿ. ಹಾಂ ಈಗ ನೀ
ತಲ ತಲಾಂತರದ ಬಂದಿದ್ದು.
ಏ
ತಡಿಯು, ಹಂಗೆ ಮಾಡಬೇಡ ಅಪ್ಪ.
ಯಪ್ಪ ಮಂತ್ರ ಮಂತ್ರ.
ತದೇವ ಲಗ್ನಂ ಸುದಿನ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವ
ಹೇಳ್ರಿ ಮಾವ, ಮೊದಲು ಹಾರ ಬದಲಾಸ್ರಿ. ಅಪ್ಪ ನೀ ತಲಿ ಬೊಗ್ಗಸು ಹಾಕ್ಯವ ಮಾಮ. ಹೇಳ್ರಿ ಮಾತ್ರ ಹೇಳ್ರಿ ಮಾಮಾರ.
ತದೇವ ಲಗ್ನಂ ಸುದಿನ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ದೇವ ಸುಮವರ್ತೆ ಸಾವಧಾನ ಜಯಾತಿ ನಮ ಪಾರ್ವತಿ ಪತಿ ಶಿವರ.
ಹ್ಞೂ ಹಾಕ್ ಹಾಕ್. ಹ್ಞೂ ಹಾಂ ನೀ ಯಾಕೆ ನನಗೆ ಅಲ್ಲೂ ಅಲ್ಲಿ ನಿನ್ನ ಹೆಂಡತಿಗೆ ಹಾಕು ನೋಡು. ಹಾಂ ನಿಂದ್ರಿ, ಚಂದ ನಿಂದ್ರಿ.
ಓ ಹಾ
ಹ್ಞೂ ಅಲ್ಲಿ ಹೊಡ್ಯಾಕತ್ತಾರ ನೋಡ್ರಿ ಮುಂದೆ.
ಅಲ್ರಿ, ಫೋಟೋ ಹೊಡೋರ್ ಯಾರು ಬಂದಿಲ್ಲ?
ಸುಮ್ ನಿಂದ್ರಿ ನೀವು, ಅವೆಲ್ಲ ಫೋಟೋ ಬರ್ತಾವ, ಸುಮ್ ನಿಂದ್ರಿ ಬರ್ರಿ, ಸುಮ್ ನಿಂದ್ರಿ ಬರ್ರಿ, ಬರ್ತಾವ ಫೋಟೋ. ಹ್ಞೂ ಹಾಂ
ಈ ನಾವು ಮದುವೆ ಮಾಡಿದ ಗೊತ್ತಾಯ್ತು. ಅದು ಲೆಟರ್ ಪತ್ರ ತಂದ್ರಿ, ಆದ್ಮೇಲೆ ಸೈನ್ ಮಾಡಿಸ್ಕೊಂಡ್ಬಿಡಿ ಎಲ್ಲಾರ್ದು.
ಎದ್ರದ್ರಿ ಯಾಕ?
ಯಾಕ್ರಿ?
ಯಾಕ್ರಿ?
ಆ ಫೋಟೋ ಗಿಟ್ಟಿಲ್ಲ ನಮ್ಮ ಕಡೆ.
ಈಗ ರೀ ಈಗ ರೀ ಮಾವಾರ, ನೀವು ಹಿರಿಯರದ್ರಿ, ಒಂದು ತಗೋರಿ. ಹಾಂ ಈಗ ನೀವು ಇಬ್ರು ಕೂಡ ಅಂದ್ರೆ ಉಂಡ್ರಪ್ಪ. ಹಾಳಿ ಕಡೆ ಹಾಳು ಕುಂದ್ರು. ಹಾಳು ಮಾಡಬಾರ್ದು, ಪತ್ರೋಳಿ ಹಾಳು ಮಾಡಬಾರ್ದು.
ಅಲ್ಲ, ಮನ್ಯಾಗ ಕೂತ್ ಹೇಳಿದ್ರಿ ಏನು?
ಹಾಂ ಇಲ್ಲ
ಪತ್ರೋಳಿ ತರಕ ರೊಕ್ಕನೂ ಇಲ್ಲ ನಿಮ್ಮಲ್ಲಿ.
ಹಂಗೆ ರೊಕ್ಕ ರಗಡ ಐತ್ರಿ ನನ್ನ ಕಡೆ, ಹಾಳಾಗ್ಬಾರ್ದು. ಹಾಂ ಹ್ಞೂ ರೀ, ಬಾ ತೊಂಬ ಅಲ್ಲು.
ಹಾಳಾಗ್ಬಾರ್ದಂದ್ರೆ ಮತ್ತೆ ಊಟ ಯಾಕೆ ಹಾಕ್ತಿರಿ ಬಿಡ್ರಿ.
ಏ ಊಟ ಮಾಡಿಸ್ತೀನಿ ರೀ, ಸೀದಾ ಕುಂದ್ರು, ಹೊಳ್ ಕುಂದ್ರಪ್ಪ.
ನಮ್ಮೂರಾಗ ಹೋಗಿ ನಮ್ಮ ಮನ್ಯಾಗ ಉಣ್ತೀವಿ.
ಹಂಗೆ
ಸಾಕು ಸಾಕು ಪಾಪ, ಬಿಸ್ಲಾಗ ಹೋಗಲ್ಲ ಊಟ.
ನೋಡ್ರಿ.
ಇಬ್ರು ಅದೀವ್ರಿ, ಇಬ್ರು ಅದೀವಿ.
ಹಾ ಯಪ್ಪ, ಬಿಸ್ಲಾಗ ಹೋಗಲ್ಲ.
ಹಾ ಸಾಕು,
ಕಂಡಾಪಟ್ಟೆ ಐತ್ರಿ ಭಾಳ.
ಮತ್ತೆ ಮತ್ತೆ ಬೇಕಾದ್ರೆ ಹಾಕ್ಸಾರ ಕೇಳಿ.
ಇದು ಖಾಲಿ ಆಗ ಮತ್ತೆ ಹಾಕ್ತೀನಿ ರೀ ಅಣ್ಣಾರ.
ಪಾಪ ವೇಸ್ಟ್ ಮಾಡ್ಬಾರ್ದು ಅನ್ನ.
ಒಂದ್ ನಿಮಿಷ ರೀ, ಇದು ಕೊಡ್ರಿ, ಸಾರು ಹಾಕ್ಬಿಡ್ರಿ ಇದ್ರಾಗ.
ಏಯಪ್ಪ ಏಯಪ್ಪ, ತೆಗಿ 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 ಹೇಳ್ತೀನಿ.
ನಾನು ಇಲ್ಲೇ ಕುಂದ್ರಲ್ಲ ಏನ?
ಇಲ್ರಿ ಸ್ವಲ್ಪ ಐತ್ರಿ ಅದು.
ಏ ತಮ್ಮ ಬಿಡ, ತಾಟ್ ಬಿಡ. ಏ ತಮ್ಮ ಬಿಡ, ನೀನ
ಅದು 60 ಮಂದಿಗೆ, 60 ಮಂದಿಗೆ ಆಗ್ಬೇಕದು.
60 ಮಂದಿಗೆ ಆಗ್ಬೇಕು.
60 ಮಂದಿಗೆ ಆಗ್ಬೇಕು.
60 ಮಂದಿ ಅದೀವ್ರಿ.
ಹ್ಞೂ, ಸ್ವಲ್ಪ ಸ್ವಲ್ಪ, ಸ್ವಲ್ಪ ಸ್ವಲ್ಪ.
ಯಾರೇ
ಏ ಭಾಳ ಆತ್ರಿ, ಏ ಭಾಳ ಆತ್ರಿ.
ಏ ಪಾ, ತೆಗಿ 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 ತೆಗಿ.
ಅಲ್ಲ ಅಲ್ಲ, ಏನು ಮರ, ಏ ಗೋಲ್ ಒಂದು ತಿಥಿಗೆ ಆಯ್ತು, ಪಿಂಡಕ್ಕೆ ಅನ್ನ ಇಟ್ಟಂಗೆ ಇಡಕತ್ತಿದೆಯಲ್ಲ.
ಶಿವ ಶಿವ ಹಂಗ ಅನ್ಬಾರ್ದ್ರಿ, ಇದನ್ನ ಖಾಲಿ ಮಾಡಿ ಮತ್ತೆ ಹಾಕ್ತೀನಿ.
ಏ ಮತ್ತೇನ್ರಿ ಹಂಗ ಅನ್ಬಾರ್ದು?
ಅಯ್ಯಯ್ಯ, ನೀವೇನ್ರಿ ಮುದುಕರಾಗಿರಿ ಪಿಂಡ ಗಿಂಡ ಅಂತಿಲ್ಲ ಮದ್ವೆ ದಿವಸ.
ಮತ್ತೇನಂತಾರ್ರಿ ನಿಮ್ಗ? ನಿಮ್ಮ ನಡವಳಿಕೆ ನೋಡಿದ್ರೆ ಪಿಂಡ
ಏ
ಓ,
ಅನ್ನೋದಲ್ಲ,
ಸಿಟ್ಟಿಗೆ ಹೇಳ್ಬೇಡ್ರಿ, ಸಾರು
ಹೇಳ್ರಿ ಮಾವಾರ, ನೀವೇ ಹೇಳ್ರಿ.
ಮತ್ತೇನ್ ಸಿಟ್ಟಿಗಾರ
ಸಾರು ಬಾಳ ಹಾಕ್ತೀನಿ ತಗೋ.
ಕಿವ್ಯಾಗ ಹಾಕ್ಬಿಡ್ರಿ ಕಿವ್ಯಾಗ. ನೀವು ಹಿರೇ ಮನುಷ್ಯರ ಹಾಕಿರಿ ಹಂಗ
ನನ್ನ ಮುಖ ನೋಡಿ ಉಂಡು ಬಿಡ್ರಿ.
ಉಣ್ರಿ ಉಣ್ರಿ ಅಣ್ಣಾರ ಉಣ್ರಿ.
ಇನ್ನೊಂದು ಸ್ವಲ್ಪ ಸಾರು ಹಾಕ್ಲೆ?
ಏನ್ ಉಣ್ಣುನ್ರಿ, ಸಾರೇ ಬಂದಿಲ್ಲ.
ಹೆಂಗ್ ಸಾರು ಹಾಕ್ತೀರಿ ಬಿಡ್ರಿ.
ಏ ಇಲ್ಲ ಯಪ್ಪ, ಹೊತ್ತು ಮೂರ್ನಾಗ ತಗೋ ತಗೋ ತಗೋ.
ಬಂದ್ರ ಹಂಗ ಅನ್ಬಾರ್ದು. ಹಾ
ಸಾಕು ಸಾಕು, ಇನ್ನು 20 ಮಂದಿಗೆ ಆಗ್ಬೇಕು ಅದು.
ಸಾಕು ಸಾಕು.
ಏ ನೀನು ಏ ಎಟ್ಟು ಹಾಕಾಕತ್ತಿಲ್ಲ ಸಾರಲ್ಲಿ ನೋಡಲ್ಲಿ.
ಇಲ್ಲಿ ನನಗಿಟ್ ಹಾಕ್ರಿ.
ಅಯ್ಯ ಅಲ್ಲಿ ಕೆಳ ಬರೋದ ತಗೋಯಪ್ಪ, ಅದ್ರಾಗ ಕಲ್ಸ್ಕೊ ಅನ್ನ ಬರೋದ ತಗೋ.
ತೊಗೊಂಬಿಡ್ರಿ, ಅದನ್ನ ತೊಗೊಂಬಿಡ್ರಿ ಅಣ್ಣಾರ.
ಹಿಂಗ್ ಕಲ್ಸ್ಕೊ, ಹಿಂಗ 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 ಹಾಕಿ ಕಲ್ಸ್ಕೊ, ಏನ್ ಆಗಂಗಿಲ್ಲ ಅದೇನ.
ಅಲ್ಲ, ಅದು ಡಬ್ ಹಾಕೊಂಡ್ಬಿಡು, ಡಬ್ ಹಾಕಿ ಇಲ್ಲಿ ಸಾರು ತಳಗೈತಿ.
ಹಿಂಗೆ ಎದ್ಕೊಂತಿಲ್ಲೇನ್ರಿ?
ಈಗ ಏನ್ ಮಾಡ್ತಾ?
ಹಿಂಗೆ ಎದ್ಕೊಂಡು
ಹಾ ಹಾ, ಅಟ್ ಮಾಡ್ತಮ್ಮ, ಅಟ್ ಮಾಡ್ಬೇಕು,
ಹಾಂ,
ನಿಮ್ ಪಾದ ಅದು ಕೊಟ್ಟು ಬಿಡ್ರಿ ಮನ್ಯಾಗ.
ಶಾಣೆ ತನಕ ಕಲಿಬೇಕು.
ಇನ್ನೊಂದ್ ಸ್ವಲ್ಪ ಅನ್ನ ಇದ್ರ ಹಾಕ್ರಿ.
ಏನಿಲ್ಲ ಮುಗಿತು ಇಟ್ರ ಮ್ಯಾಗೆ. ರೈಟ್ ಹೇಳ್ರಿ.
ಕುಡಿಯಾಕ ನೀರು, ಕುಡಿಯಾಕ ನೀರು.
ಅಲ್ಲಿ ಅದಾವ ನೋಡ್ರಿ, ನಿಮ್ಮ ಮನೆಗೆ ಹೊಂಟ್ರಿ ಈಗ?
ಮನೆ ಹೊಂಟೆ ಇಲ್ಲಿ ಮತ್ತೆ ಊಟ ಮಾಡ್ಯಾವಲ್ರಿ ಅಂತ ಬೇಗ್ರಿ ನೀವು.
ಅಲ್ಲೇ ಕುಡೀರಿ ಮತ್ತೆ ಯಾಕೆ? ಹೇಳ್ರಿ ಹೇಳ್ರಿ.
ಕುಡಿಯಾಕ ನೀರ
ಅಲ್ಲೇ ನಿಮ್ಮ ಮನೆಗೆ ಹೋತಿರಲ್ರಿ, ಈಗ ಹೋತಿರಲ್ಲ ಮನೆಗೆ.
ಅಲ್ಲ, ಮನೆಗೆ ಹೋಗುತ್ತಾನ ನೀರು ಕುಡಿಯಾಕ ಬೇಡ.
ಬೇಗ್ರ ಅದಾರ.
ಬರ್ರಿ, ಇಲ್ಲಿ ಅದಾವ ಬರ್ರಿ, ಇಲ್ಲಿ ಅದಾವ ಬರ್ರಿ ನೀರ.
ಏನ್ ಬೇಕು ಮನೆಗೆ ನಡ್ರಿ.
ಇಲ್ಲಿ ಸಾರ ಐತಿ ಕೈಕೊರ್.
ಕುಡೀರಿ
ಏನ್ ಕೇಳ್ದ ನೀರ್ರಿ? ಇವ್ ಕುಡಿ ನೀರ ಹ್ಯಾಂಗ್ರಿ?
ಕುಡೀರಿ, ನಾವು ದಿವಸ ಕೂರ್ನೆ ಕುಡಿತೇವಿ.
ನಮ್ಮ ಮನ್ಯಾಗ ಬರ್ರಿ ಬರ್ರಿ.
ನಮ್ಮ ಮನ್ಯಾಗ.
ಅಯ್ಯಪ್ಪ ಕುಲಪುತ್ರ, ಏಲೇ ಒಬ್ಬನೇ ಉಣ್ಣಾಕತ್ತಿಲ್ಲ ನಾನು.
ಬೇಡ ಬೇಡ ಬೇಡ,
ಬಾ.
ಹ್ಞೂ ಸರಿ ಯವ್ವ ಸೊಸಿ ಆತ ಸರ್ ಕುಂದ್ರು.
ಯಾಕೆ ಸಾಂಬಾರ್ ಐತಿ?
ಇನ್ನೊಂದು ಸ್ವಲ್ಪ ಇಡಿಯಪ್ಪ, ಸಾಲ ಅಲ್ಲ. ಹಾಂ
ಸಾಕು ಸಾಕು, ಏಟ್ ಹಾಕಕತ್ತೀರಿ? ಸ್ವಲ್ಪ ಉಂಡು ಸ್ವಲ್ಪ. ಏ ಸ್ವಲ್ಪ
ಹ್ಞೂ ಹ್ಞೂ
ನಾವಲ್ಲ, ನಾ ಆಗಲೇ ಅವ್ರ ಜೊತೆ ಉಂಡೆ, ಹೆಣ್ಮಕ್ಳ ಜೊತೆ.
ಯಾಕ? ಹ್ಞೂ ಲಗ್ನ ಅಂತೂ ಚಂದ ಆಯ್ತ್ರಿ.
ಆಯ್ತು ರೀ ಬೀಗ್ರೆ, ಸಂತೋಷ ಆಯ್ತಲ್ರಿ?
ಆಯ್ತ್ರಿ ಆಯ್ತು.
ಹ್ಞೂ ಆಯ್ತು ಆಯ್ತು.
ಅಲ್ರಿ, 101 ತರ ಅಡಿಗೆ ಮಾಡಿನಂದ್ರಿ, ಬರೇ ಒಂದೇ ತರ ತಿಂದೇನು, ಇನ್ನ 100 ಇಲ್ಲ ಅದಾವ್ರಿ.
ಹಾಂ ಮಾವ ಗೊತ್ತೇ ಆಗಿಲ್ಲ ಇವ್ರಿಗೆ. ನಮ್ಮ ವಿಚಾರ ಮಾಡ್ರಿ. 101 ಥರ ಎದಕ್ಕೆ ಹೇಳಿ ನಿಮ್ಗೆ.
ಅಡಿಗೆ ಹೇಳಿದ್ರಿ,
ಹಾಂ ಮತ್ರಿ ಜೀರಿಗೆ, ಸಾಸ್ಮಿ, ಬೆಳ್ಳುಳ್ಳಿ, ಮತ್ತು ಒಳ್ಳೆಣ್ಣೆ, ಉಪ್ಪ ಇವೆಲ್ಲ ಲೆಕ್ಕ ಮಾಡ್ಕೋರಿ ನೀವು.
ಬಿಡು ಬಿಡು ಬಿಡು, ಭಾಳ ಲೆಕ್ಕ ಎಲ್ಲ ಲೆಕ್ಕ ಆಗ್ತದ, ಎಲ್ಲ ಲೆಕ್ಕ ಆಗ್ತದ.
ಯಪ್ಪ 150
ಅದ್ರೊಳಗೆ ಹಾಕಿದ್ ಅದ್ರೊಳಗೆ
ಹಾ.
ಹ್ಞೂ, ಭಾಳ ಆಗ್ತದೆ.
ಹಾಕಿದ ಸೇರಿ 101 ಆಗ್ಯಾವ್ರಿ.
ಹ್ಞೂ ರೀ, ಟಮಾಟಿ ಬಟಾಟಿ ನಮ್ಮಂಥವ್ರು ನಿಮ್ಗೆ ಎಲ್ಲಿ ಸಿಗಲ್ರಿ ನಿಮ್ ಮ್ಯಾಗ.
ಇದು 100.
ಏ ಸಿಗಲ್ರಿ.
ಏ ನೀವು ಸಿಕ್ಕಿದ್ರೆ ನಮ್ ದೊಡ್ಡ ಪುಣ್ಯ ರೀ ನಮಗ.
ಹಾಂ, ತಳಗ್ ಸಿಕ್ಕಿದ್ದೆ ಚಲೋ.
ಮಗಳನ್ನ ಬಿಟ್ಟು ಹೋಕರಂತ.
ಹ್ಞೂ ರೀ ಮಾಮ.
ಯಾಕಿಲೆ ತಾಯಿ ಇಲ್ಲಾರ್ದ ಅಪರೂಪವಾಗಿ ಬೆಳೆಸೀವಿ ನಾವು
ಹೇಳತ್ರ ಬಿಡು.
ಚಿಂತಿ
ನೋಡ್ರಿ.
ಬಿಡು. ಹಾಂ
ಮಾಡ್ಬೇಡ್ರಿ, ನಮಗೂ ಒಬ್ಬನ ಮಗ ಅದಾನ, ನಮ್ಗೆ
ಹಾ,
ಹಾಂ ಹಾಂ
ಯಾರು ಇಲ್ಲ, ಆಕಿನ ಮಗಳಂಗ್ ನೋಡ್ಕೋತೀವಿ,
ಆಯ್ತ್ರಿ.
ಹಾಂ.
ಯಾಕೆ ಟೆನ್ಷನ್ ತಗೋತೀರಿ?
ಯಾಕಂದ್ರ ನಿಮ್ಮ ಮಗನ ನಡವಳಿಕೆ ನೋಡೋಣ, ನಮ್ಗೆ ಒಂದ್ ಜರಾನ ಹೆದರಿಕೆ ಬರಾಕತ್ತೈತಿ, ಹೆದರಿಕೆ ಬರಾಕತ್ತೈತಿ.
ಏ ಗಾಬ್ರಿ ಆಗ್ಯಾರ ಇವ್ರು, ಗಾಬ್ರಿ ಮಾಮ ಹೇಳೋರಿ.
ನಾನು ನೋಡಿಬಿಟ್ಟು, ನಾನು ನೋಡಿ.
ಹಾ ನಡಿಯಪ್ಪ, ಲಗ್ನ ಅಂತ ಮುಗೀತು. ಇನ್ನು ಹಂದ್ರ ಒಂದ್ ತೆಗೆದು ಬಿಡಮ್ಮ.
ತೆಗಿರ್ಲೆ ಮತ್ತ ಎಬಸ್ರ ನಿಮ್ ಮಗನ.
ಹೇ ಬಿಡು, ಕೂಸು ಮಕ್ಕೊಂದೈತಿ.
ಯಾ ಕೂಸ ಸೊಸಿನೂ ಏಳ್ವಾಳ, ಮಗನೂ ಏಳ್ವಾಳ, ಕಸ ಇಲ್ಲ ಮುಸುರಿ ಇಲ್ಲ ಎಬಸ್ರಿ.
ಅವ್ ಹಣ್ಣು ಅದಾವ ಈಗ, ಅವಕ್ಕೇನು ಮಾಡಬಾರ್ದು. ನೀ ಸರಿ, ನಿನ್ನ ಮ್ಯಾಗ ಬಿದ್ದಿದ್ದಿತ್ತಿದು.
ನೋಡಪ್ಪ ಒಗದಿ ಇದ್ರಿ ಮತ್ತ.
ಹಾ ಬೀಳ್ತತಲೆ ಬೀಳ್ತತಲೆ.
ಹಾ
ಏನ್ ಮಾಡತ್ತೀರಿ?
ಹಾ ತೆಗಿ ಮೊದ್ಲ, ಏನ್ ಮಾಡಕತ್ತೀರ ಅಂತ ಬಂದ.
ಆ ಆಟ ಆಡಕತ್ತೆ ನಿಮ್ಮವ್ವ ನಾನು. ಹಾ ಹಂಗೆ ಮಾಡಬಾಡು. ಏ ಅಯ್ಯಪ್ಪ, ನಡಿ ಆ ಕಡೆ. ಅವನು ಬಾ, ಕಡ್ಡಿ ತೆಗಿ ಬಾ, ಕಸಬರಿಗೆ ರಾತತಿ.
ಅಯ್ಯ ಆಗ್ತದೆ ತೆಗೀರಿ.
ಹ್ಞೂ
ಯಪ್ಪ ಸುಸಿನ ಕರಿ ಹೋಗ.
ಮೊಕ್ಕಾಲ್ ಬಿಡಬೇಕು.
ಹಾ
ಮಕ್ಕೋಲಿ ಮಕ್ಕೋಲಿ.
ನೋಡ್ರಿ ಈಗ ಮೊಕ್ಕಲ್ ಮೊಕ್ಕಲ್ ಅನ್ನಕತ್ತವ.
ಇರ್ಲಿ ಇರ್ಲಿ ಬಾ, ಹೊಸ್ದಾಗ್ಯದಾರ
ಅಯ್ಯೋ ಕೆಲಸ ಮಾಡ ಕರಿ ಹೋಗ.
ಹೊಸ್ದಾಗ್ಯದಾರ ಬಾ, ಹಂಗೆ ಮಾಡಬೇಡ.
ಹಾ ಹೊಸ್ದಾಗದಾರ ಮುಂಜಾನೆ ನಾನ ಮಾಡಕತ್ತೀನಿ.
ಇರ್ಲಿ ಬಾ, ಇರ್ಲಿ ಬಾ, ಬಾ.
ತೆಗಿಯಪ್ಪ.
ನೀ ಯಾಕೆ ಎಬ್ಸ್ಕೊಂಬರ್ತಿ?
ಅಲ್ಲಿ ಗಂಡ ಹೆಂಡತಿ ಅದಾರ ಕುಂದ್ರಿಯಪ್ಪ. ನೀನೇನು ಮುದುಕಾದಿ ಬುದ್ಧಿಯರ್ ಯಾಕಡೆ ಬರ್ತೈತಿ ನಿನಗೆ? ಯವ್ವ ಏನ್ ಮಾಡ್ಲಿ ನಾನು?
ನೀನು ತೆಗಿ, ನಾನು
ನಮ್ಗೆ ಆಗಂಗಿಲ್ಲಪ್ಪ ಯಪ್ಪ, ಸಾಕಾಗೈತೆ ನಮ್ಮ ಮದ್ವೆಯಾಗ ಓಡ್ಯಾಡಿ ಓಡ್ಯಾಡಿ ಓಡ್ಯಾಡಿ.
ಎದ್ದಾರ ಎದ್ದಾರ ಅವ್ರು ಇಬ್ರು ಎದ್ರು ಎದ್ರು.
ಯಾರಿದ್ರು ಎದ್ದಾರ ಎದ್ದಾರ ಏನ ಯಪ್ಪ ನೀನ್ ಹೊಸ ಮದ್ವೆ ಆಗ್ಯಾರ, ಗಂಡ ಹೆಂಡತಿ ಕಡೆ ನೋಡಕ್ ಹೋಗಿದ್ದೇನೆ, ಎದ್ದಾರ ಮಕ್ಕೊಂಡಾರ ಅಂತ ಹೇಳಿ.
ಹೆಣ್ಮಕ್ಳು ಎದ್ರು. ಅವರು ನನ್ನ ತೆಲುಗು ತಗೊಂಡಿದ್ರಲ್ಲ,
ಒಟ್ಟು ಬುದ್ಧಿನೇ ಇಲ್ಲ ನೋಡು.
ಏ ಯವ್ವ ಸಾಕಾಯ್ತು ಬಾ ಯವ್ವ, ಎಲ್ಲಾರ ಸಂಬಂಧ ನನಗರ.
ಅದು ತೆಲುಗು ನಾನು ತೆಲುಗು ತಗೊಂಡಿದ್ದು ಬಂದ
ಓ ತಂಗಿ ಟೈಮ್ ಎಟ್ಟಾಗೈತಿ, ಬಾ ಯವ್ವ ಬಾ, ಕಸಬರಿ ಮಾಡ್ಬಾ.
ನನಗೆ ಮಾಡಕ್ ಬರಂಗಿಲ್ರಿ.
ಬುಟ್ಟುಗಳ ತಿನ್ನಾಕ್ ಬರ್ತೈತೇನ?
ಹಾ.
ಏ ಯವ್ವ ಬಾ ಮಾಡ್ ಬಾ. ನೋಡಲ್ ಮುದಕಂತ ಮುದಕ್.
ಎದಕ್ ಬೈದಿ ಬೈ? ಬರ್ದ 2 ದಿನ ಆಯ್ತು ಬಂದು.
ಹಾ ಬಾಯಪ್ಪ ಇಲ್ಲಿ ಬಾ. ನೀ 2 ದಿವಸ ಆಯ್ತು ಮದುವೆ ಆಗಿ, ನೀ ಎಟ್ಟು ಹೆಂಡತಿ ಕಡೆ ಮಾತಾಡಕತ್ತಿಲ್ಲ ನಡಿ.
ಇಬ್ರು ಒಳಗೆ ಹೋಗ್ಯಾರ ಪಾಪ, ಅಳಾಕತ್ತಾರ, ಹೋಗಿ ಬರಲ್ಲ ಒಳಗೆ.
ಅಯ್ಯೋ ಅಯ್ಯಪ್ಪ ನಿನ್ಗೇನು ಬರಬಾರ್ದು ಬಂದೈತೆ ಅಯ್ಯಪ್ಪ, ಮುದುಕಾಗಿಯಲ್ಲ ಸುಮ್ ಕುಂದ್ರ.
ನಿನ್ನ ಮಗಳು ಭಾಳ ಕಿರಿಕಿರಿ ಮಾಡಾಕ್ತಾವಡು.
ಹೌದ,
ಬಿಟ್ಬಿಡು.
ಕಮ್ಮನ್ ಸೊಸಿನ ತಂದಿರಿ ತೊಗೊಂಬ ಅಂದ್ಕೂಡ್ಲೇನ.
ನೋಡಾಕ ನೀನು ಬಂದಿದ್ದಲ್ವೇ? ಅವು ದಾರಾಗ ಹಿಡಿದು ನೋಡಿಲ್ಲ.
ಆಯ್ತು ನೋಡ್ರಿ ನಂದಿಷ್ಟ.
ನೋಡಿ, ಅದು ಏನಿಲ್ಲ.
ನಮ್ಮ ಸೈಡಿನ ತೆಂಗಿನ ಗಿಡ ಬಂದಂಗ.
ತಾಯಪ್ಪ
ಹಿಂಗ್ಯಾಕೆ ಹೋಗಿತ್ತೀರೋ?
ಅಲ್ಲ, ಕಾಫಿ ಮಾಡಕ್ಕೆ ಹೋದ್ಲ, ಚಾ ಮಾಡಕ್ಕೆ ಹೋದ್ಲ ಅಂತ.
ಏನ್ ಬೇಕು ನಿನಗೀಗ?
ಬೋರ್ಮಿಟ.
ಹಾ ಕೊಡ್ತೀನಿ ಬೋರ್ ಮೀಟ.
ಕುಂಡ್ರ ಬಾ ಇಲ್ಲಿ, ಕುಂಡ್ರ ಬಾ.
ಕುಂದ್ರಲ್ಲಿ ಅಜ್ಜನ ಮಕ್ಳು ಕುಂದ್ರ.
ಮ್ಯಾಲೆ ಕುಂತೆ.
ಈಗ
ತಲೆ ಮ್ಯಾಗ ಕುಂದ್ರು.
ಏಪ ಅಲ್ಲಿ ಸುತ್ತೂರು ಎತ್ತು ಕೊಡಿಯಪ್ಪ ಸ್ವಲ್ಪ.
ಅಲ್ಲ,
ಹಾ.
ಮದುವೆಗೆ ಅವ್ನಿಗೆ ಏನೋ ಕೆಲಸ ಹೇಳ್ಬೇಡ್ರ ಅವ್ನಿಗೆ.
ಏ, ನಿನ್ನ ದತ್ತಿ ನೋಡು ತಮ್ಮ.
ಯಾವಾಗ ಬೇಡ್ರಿ ಅದು. ಅಯ್ಯ ಅಡ್ಗೆ ಮನೆ ಹುಡ್ಗಾಕ್ ಬರ್ತೈತಿ ಬಿಡ್ರಿ ಹಿಂಗ್ ಮಾಡಿಗ ನೋಡ್ರಿ ಚಂದ.
ತಗೋ.
ಅದಕ್ಕೊಂದು ಸ್ವಲ್ಪ
ಯವ್ವ
ಏಲೇ ಕಾಲು ಒಲೆ ನೋಡ್ರಿ, ನೋಡಿ ಕಡಿ.
ಏನ ಮನುಷ್ಯ ಐತೆ ಯವ್ವ ಇದು, ದನ ಇದ್ದಂಗ ಮಾಡ್ತದ.
ಮುಗಿಸ್ಯಾರ ಬಿಡು, ಹಚ್ಚೇ ಬಿಟ್ರ ನನಗೆ ಕಸ್ಬರಿಗೆ ಮತ್ತೆ ನಾ ಅವು ಮುದುಕಿ ಮುಗಿತದ, ಹೋಲ್ ಬಿಡೋದು. ಅಲ್ಲ, ಒಂದು ರಾತ್ರಿ ಕೆಮ್ಮಿದ ವಾಸ ಬರಲಿ ಬಿಡು ನೀನು.
ನೆಗಡಿ ಕೆಮ್ಮ ಜ್ವರ ಬಂದ್ರ ಕೆಮ್ಮಾಕ ನನಗೆ.
ಹಂಗಲ್ಲಪ್ಪ, ಕೇಳಿದೆ ಅಷ್ಟ.
ಅಯ್ಯ
ಅಲ್ಲ, ಮದುವಂತರಾಗಿ ಮತ್ತೆ ದುಡ್ಕೊಂತಿರು
ಏನ ಯಪ್ಪ ನೀನಾರ ಸುಮ್ ಕುಂದ್ರ ಕಡೆ ಸಾಕ್ ಮಾಡ್ಯಾರ ಹುಡುಗರಿಗೆ.
ತೋ ಬಾ, ಬಾಯಿಗಿಟ್ಬಿಡು ಬಾ. ಅವ್ನ ವಿಷಯ ಹೇಳಾಕತ್ತೀನಿ ಬೇ, ನೀ ಎರಡು ಸಿಟಿಗೆ ಬರ್ತೀಯ ಅಲ್ಲಿನು.
ಏನ್ ಹೇಳ್ತಾ ನಿಮ್ಮಪ್ಪ?
ಅಪ್ಪ, ಈಗ ನಂಗೆ ಅನ್ಸೋ ಮಟ್ಟಿಗೆ ನೀನು ಮದುವೆ ಆತು, ಈಗ ದುಡಿಯೋಕೆ ಹೊಕ್ಕಿ ಇಲ್ಲ?
ಹೊಕ್ಕಿಲ್ಲ ಹಪ್ಪಳ ಮಾರಕ.
ಹಾಂ, ಎಲ್ಲಿ ಹೊಕ್ಕಿ? ಅವ ಒಬ್ಬ ಸಾಕಾಗಿಲ್ಲ ನಮ್ಮ ಮನ್ತಂದಾಗ, ನೀನು ಹಪ್ಪಳ ಮಾರಕ್ಕೆ ಹೋಗವ.
ಮತ್ತೇನು ಮಾಡ್ಲಾ?
ಸಾಲಿ ಕಲ್ತಿ ಯಾವ್ದ್ರ ನೌಕರಿ ನೋಡ.
ಹಾಂ, ಕೊಟ್ಟಿಲ್ಲ.
ಸರ್ಟಿಫಿಕೇಟ್ ಏನು ಕೊಟ್ಟಿಲ್ಲ ನನಗೆ. ಹ್ಞೂ
ಏ, ಬಾಲ್ವಾಡಿ ಅವ್ರಿಗೆ ಕೊಡ್ತಾರಂತ ನೀನು ಕೊಡಕ್ಕೆ ಒಲ್ಲೆ ಅಂದ್ರೆ ಅವ್ರು
ಇಲ್ಲ ಸರ್, ಬರೋಡ ತಿಳ್ಯಾರ ಸಾಲಿ ನನಗೆ.
ಒಟ್ಟ ಬರ್ಬೇಡಂದ್ರ.
ನೀವು ಶಾಣೆ ಇದೀರಿ, ಶಾಣೆ ಇರಲ್ಲ, ಸಾಲಿಗೆ ಬೇಡ, ನೀವು ಅಲ್ಲೇ ಮನೆ ಆಗಿರಂತೆ.
ಏ ತಂಗಿ ಹೇಳವ್ವ, ಹೇಳ ಹೇಳ ಮೇಲೆ ಹೇಳ, ಹೇಳ ಎದ್ ಕುಂದ್ರ ಬಾಂಡೆ ಕೇಳ.
ಇಲ್ಲ ರೀ, ನನಗೆ ಅದೆಲ್ಲ ಅಭ್ಯಾಸ ಇಲ್ಲ, ಮೈ ನೋಸ್ತೈತಿ.
ಮೈ ನೋಸ್ತೈತಿ ಅಲ್ಲ ಯಾವ ಮುಂಜಾನೆ ಮಕ್ಕೋತಿ ರಾತ್ರಿನೇ ಮಕ್ಕೋತಿ, ಹೆಂಗ್ ಮೈ ನೋಸ್ತೈತದ?
ಹ್ಞೂ, ನನಗೆ ಅದನ್ನೆಲ್ಲ ಮಾಡಿ ಅಭ್ಯಾಸ ಇಲ್ರಿ, ನಮ್ಮಪ್ಪ ಹೇಳ್ಕೊಟ್ಟಿಲ್ಲ ನನಗೆ.
ಏನ್ ನೀನ್ ಏನ್ ಪೂಜೆ ಮಾಡ್ಲಿ ನಾ ಕುಂದ್ರ
ಗೊತ್ತಿಲ್ರಿ, ನಮ್ಮಪ್ಪ ಅದನ್ನೆಲ್ಲ ಮಾಡಬೇಡ ಅಂತ ಹೇಳಿದ್ದಾರೆ.
ಹೇಳ್ಕೊಡಿಲ್ಲ, ನಾ ಹೇಳ್ಕೊಡ್ತೀನಿ ಬಾ.
ನನ್ನ ಕೈಲಿ ಆಗಲ್ಲ, ನಾನು ಮಾಡಲ್ಲ. ಅಪ್ಪ ಬೇಕಾದ್ರೆ ಆಳ್ ಕಳಿಸ್ತಾರೆ ಹೇಳಿ.
ಯಾಳ್ ಕಲ್ತಾರ ನಿಮ್ಮ ಅಪ್ಪ?
ನೀವು ಕಳ್ಸಿ ಸಂಬಳ.
ನಿಮ್ಮ ಅಪ್ಪ ಏನ್ ಕೊಟ್ಟ ಮದ್ವೆಗ ಅಂತ ಹೇಳಿ ಬಾ ಬಾಳ್ ಮಾತಾಡ್ತಾಳ ಈಕಿ. ಇಲ್ಲಿ ನೋಡ್ರಿ, ನಿಮ್ ಸೊಸಿ ನನಗ ಬಾಂಡೆ ತಿಕ್ಕಂತಾಳ,
ನನಗೆ ಬರಲ್ರಿ ಅದನ್ನೆಲ್ಲ ಕೆಲಸ ಮಾಡಕ್ಕೆ.
ಆ ಬಡ ಸಣ್ಣ ಹುಡುಗಿ ತಿಳಿಸಿ ಹೇಳು.
ಮಾಡಕ್ ಬರಂಗಿಲ್ಲ ಅಂದ್ರೆ ತಿಳಕ್ ಬಂದೇನೆ ಇಲ್ಲಿ.
ನನಗೆ ನಮ್ಮಪ್ಪ ಹೇಳಿಲ್ಲ ಅದನ್ನೆಲ್ಲ ಮಾಡ ಅಂತ.
ಏನ ನೀನ
ಯಪ್ಪ, ಹಾಕಿದ್ ಬಿಡು, ಆ ಹೆಣ್ಮಳ ಹಂಗೆ ಗುದ್ದಾಡ್ತಾಳ. ಯಾವ ನೀನು ಒಳ ನಡಿ
ಸಣ್ಣಕ್ಕಿದಾಳ, ತಿಳಿಸಿ ಹೇಳು ಮಾಡ್ತಾಳ.
ಬಿಡು, ನೀ ಬಾ, ನೀ ಒಳಗು ಒಳಗು ಒಳಗು. ಅಲ್ಲ, ಆ ಹುಡುಗಿ ಸಣ್ಣಕ್ಕೆ ಸಣ್ಣಕ್ಕೆ ಒಂದು ಗುದ್ದಾಡ್ತೀರಲ್ಲ ನೀವು.
ಸಣ್ಣ ಹುಡುಗಿ ಅದಾಳ.
ಸಣ್ಣ ಕೆನಕಿ ಹೋಗು ಒಳಗ್ ಹೋಗು. ಹೆಂಡತಿ ಮಾತ ಕೇಳ್ತಾನೆ ಇವ ಬರೇ.
ಅವನ್ ಯಾಕೆ ಕಳಿಸ್ತಿ ಮತ್ತೆ ಒಳಗ? ಈಗ ಮತ್ತೆ ಅವ್ರಿಬ್ರು ಮತ್ತೆ ಒದರ್ಸ್ತಾರ ಅವ್ರು.
ಸರಿ.
ಬೇಡ,
ಏ ಹಿಂಗ್ಯಾಕೆ ಒಲೆ?
ಆಟ ಬೇಕಾಗಿತ್ತು ಅವಂಗೂ ಈಗ.
ಏನಂತಂದೆಪ್ಪ ಸೊಸೆ ನನ್ನ ಕರ್ಮಕ್ಕ ಒಬ್ಬಕಿನದ ಒಬ್ಬಕಿನ ಮಗಳದ ಅಂತೇಳಿ.
ಏನು ನಾ ಒಬ್ಬನೇ ಹೋಗಿ ತೊಗೊಂಬಂದಿನಿ, ಎಲ್ಲರೂ ಕೂಡ ಹೋಗಿದ್ದಿಲ್ಲ, ಪದ್ಧತಿ ಪ್ರಕಾರ ನೋಡಿ ಬಂದ್ವಿ ಇಲ್ಲ.
ಹಾ ಏಂತು
ಇರ್ಲಿ ತಗೋ, ಸಣ್ಣಕ್ಕೆ ಅದಾಳ, ಈಗ ಹೊಸ್ತಾಯಿ ಬಂದಾಳ, 4 ದಿವ್ಸ ಟೈಮ್ ಕೊಡು, ತಿಳಿಸಿ ಹೇಳು, ಮಾಡ್ತಾಳ ನಾಳೆ.
ನೋಡು, ಒಂದು ಮಾತು ಹೇಳ್ತೀನಿ ಕೇಳು. ಇದು ಹೊಸ ಪರಿಸರ ಆಕತೈಕಿ, ಹೊಂದ್ಕೊಳ್ತಾನೆ ಸ್ವಲ್ಪ ಟೈಮ್ ಆಕತಿ.
ಹಾ ಒಬ್ಬಕ್ಕೆ ಮಗಳದಾಳ, ದೊಡ್ಡ ಆಸ್ತಿ ಮಾಡ್ರದಾರ ಅವರು, ಹಂಗೆ ಮಾಡಬೇಡ.
ಈಗ ಆಸ್ತಿ ತೊಗೊಂಡು ಏನು ಮಾಡ್ತೀವಿ ನೋಡಿ, ಬಂದಿದ್ದು ವಾಚ್ ಕಟ್ಕೊಂಡು ಅಡ್ಡಾಡಕತ್ತಿಲ್ಲ ನಾನೀಗ. ಸುಮ್ಮ ಇದ್ದು ಬಿಡ್ರಿ, ಏನು ವಿಚಾರ ಮಾಡಿ
ಅಂದ್ರೆ ಹೊಳ್ಳೆ ಮುಳ್ಳೆ ಹೇಳ್ಬೇಡ್ರಿ ಮಾವ್ರ. ನಡಿ ನಡಿ.
ನಡಿಯಪ್ಪ, ಕೂಳ್ ಮಾಡಿ ಹಾಕ್ತೀನಿ ತಿನ್ನುವಂತ್ರೆ.
ಬರ್ರಿ.
ಏನ್ ಕರ್ಮನೇ ನಿಮ್ ಜೊತೆ.
ಜಿಬ್ಬು ಮುತ್ತವ್ವ, ಜಿಬ್ಬು ಮುತ್ತವ್ವ,
ಏ ಯವ್ವ, ಏನ್ ಮಾಡಕತ್ತಿ ನೀನು ಒಳಗ್ ಪ್ಯಾನ್ ಹಚ್ಕೊಂಡು?
ಮತ್ತೆ ಶೆಕೆ ಆಗಲ್ವಾ?
ಯವ್ವ, ನಾ ಖನಿ ಉದ್ರದ್ರ ಏನ್ ಆಗಂಗಿಲ್ಲ ನಿನಗ. ಯವ್ವ, ಏನ್ ಮಾಡಕತ್ತಿ ನೀನ್ ಇದು?
ತಿಂಡಿ ಮಾಡ್ಲಿಕ್ಕೆ.
ನಾಷ್ಟಕ್ಕಿಷ್ಟ ಏನದ್ಯೋ ಮತ್ತಿ?
ಹೌದು.
ಏ ನೀನ ಯಾರ್ದಾರ ಮನೆ ಸತ್ಯನಾಶ ಮಾಡಿ ನೀನ್ ಸರಿ ಒಂದು ತಿಂಗಳು ಮಾಡ್ತೀನ ಇದು ಬಿಡ ಯವ್ವ, ನಾ ಹಾಕೊಡ್ತೀನಿ ಸುಮ್ಮನೆ ತೆಗಿ ಹೇಳು. ನಾನು ಏನು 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 ತಡಬಿದ್ಯಾ ಯವ್ವ ನಮ್ಮನೆ ನೀನು ತಗೋ. ತಗೋ.
ಇಷ್ಟು ತಗೊಂಡ್ ನಾಷ್ಟ ಮಾಡ್ಬೇಕಾ?
ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹಾಳು ಮಾಡಿಟ್ಟಿ.
ಅಲ್ಲ, ಪಲ್ಯ ಅಷ್ಟ ಸೋಸ್ರಿ, ಆ ಕಡ್ಡಿ ಸಮೇತ ಸೋಸ್ರಿ ನೀವು.
ಕಡ್ಡಿ ಒಳಗೆ ಇರೋದು ರಸ.
ಹಾಂ, ಯಾರಸ ಅಲ್ಲ, ಹಿಂಗೆ ಹೇಳ್ತಾನೆ ತಪ್ಪು ತಿಳ್ಕೊಬೇಡ್ರಿ.
ಹಾ ಹ್ಞೂ ಹೇಳ್ರಿ ಮಾವರ.
ಸ್ವಲ್ಪ ಅದು ಸೊಪ್ಪು ಅಷ್ಟ ಸೋಸ್ರಿ, ಅದನ್ನ ತೊಗೊಂಡು ಕಟ್ಟಿ
ಸೊಪ್ಪ ಇದು ಪಲ್ಯಕ್ಕೆ ಆತತಿ, ಕಡ್ಡಿ ಕುದಿಸಿ ನೀರು ಕುಡ್ದೇವು ಅಂದ್ರೆ ಪೌಷ್ಟಿಕ ಆತತಿ.
ಆ ನೀರು ಯಾರಿಗೆ ಕುಡ್ಸೋರು?
ನೀವು ನಾವು ಕುಡಿದ್ರಿ ಮಾವರ, ಸೂಪೇರಿ ಮತ್ತಿದು.
ಅದೇನು ಸೂಪ್ ಅನ್ರಿ. ಆಯ್ತು ಬಿಡ್ರಿ, ನೋಡೋಣಂತ. ಏನಂತ ಮನ್ಯಾಗ ಮತ್ತೆ
ನೋಡ್ರಿ ಎಲ್ಲ ಹೆಂಗ್ ಹಾಳು ಮಾಡಕತ್ತ ನೋಡ್ರಿ, ಇಷ್ಟು ಹೆಚ್ಚಾಳ ಮಾ ನಾಷ್ಟಕ್ಕಂತಿದು.
ಅಯ್ಯಪ್ಪ,
ಯವ್ವ ಸೊಸಿ ಹಿಂಗೆ ಮಾಡಿದ್ರೆ ಹೆಂಗೆ ಯವ್ವ?
ಯಾರ ಮನೆ ಹಾಳು ಮಾಡ್ಬೇಕಂತ ಮಾಡ್ಯಾಳ ಯಾರಿಗೂ
ಬಿಡು ಬಿಡು,
ಓ
ಗೊತ್ತಿಕ್ಕಿ.
ಕೂಸಿಗೆ ಹೊಡಿಬೇಡ, ಬಿಡು ಬಿಡು, ಕೂಸಿಗೆ ಯಾಕೆ ಹೊಡಿತಿ?
ಇಲ್ಲ ನೋಡ್ರಿ, ಯಾಕೆ ಕೂಸ ಇಲ್ಲ ನೋಡ್ರಿ.
ನೀನು ಚೆಲ್ಲಿದಲ್ಲ ಬೇ.
ಏನ್ ಸುದ್ದಿ ಅಳ್ತಾ ಮಾಡು ಮತ್ತ.
ಸಮಾಧಾನ ಮಾಡಬೇ, ಸಮಾಧಾನ ಮಾಡ್ಕೋ. ಹಿಂಗೆ ಯಾಕೆ ಮಾಡತ್ತಿ?
ಬೇಕಾರ್ ಮಾಡ್ತೇವೆ ಸಾಕಂದ್ಬಿಡ್ರಿ.
ನೋಡ್ರಿ,
ಎಲ್ಲ ಚೆಲ್ಬಿಟ್ಲ ಯವ್ವ,
ರಸಾರಿ ಹಾಳು ಮಾಡಿಬಿಡ್ತಾಳೆ,
ಸಾವಕಾಶ ಸಾವಕಾಶ ಸಾವಕಾಶ.
ಎಲ್ಲ ಚೆಲ್ಬಿಟ್ಲ ಯಪ್ಪ.
ಏಯ್ ಬೇ ಮುದ್ಬಾಯ್, ನೀ ಯಾ ನಮ್ಮನೆ ಹೇಳಕತ್ತಿ?
ಬಾಯ್ ಮಾಡಬೇಡ.
ಹೋಯ್ಕೋ ಸತ್ತರತ್ತೆ ಮಾಡತ್ತಿಲ್ಲ ಬೇ ನೀನು.
ಇದ್ರ ಸಂಬಂಧ ಎಷ್ಟು ಕಷ್ಟ ಪಡ್ತಿದ್ನೋ ಯಪ್ಪ. ಬಾಜಾರ್ ಬಾಜಾರ್ ಅಡ್ಡಾಡಿ ಬಿದ್ದಿದ್ದು ಹಾಸ್ಕೊಂಡ್ ಬರ್ತಿದ್ನಲ್ಲೋ. ನನ್ನ ಮನೆ ಹಾಳು ಮಾಡ್ಲೋ ಯಪ್ಪ ಈಕಿ.
ಸಾಯ್ತಾಳಕಿ ಸಾಯ್ತಾಳಕಿ ಸಾಯ್ತಾಳ
ಯಪ್ಪ, ನಾ ಹಾಸ್ಕೊಂಡ್ ಬಂದಿದ್ದೆ ತಿನ್ನನೋ ಇವ ಟಕ್ಳೆ. ಇಟ್ಟು ದಿವಸ ಎಲ್ಲೆಲ್ಲ ಹಾಸ್ಕೊಂಡ್ ಬರ್ತಿದ್ನೋ, ಏನೇನ್ ಸುದ್ದೋ ಯವ್ವೋ.
ಬೇ. ನಿಮ್ ಸುದ್ದಿ ಹೋದ್ ನನಗೆ ಯಾಕೆ ಬರ್ತೀರಿ ಬೇ? ಬೇ ಆ ಹುಡುಗಿಗೆ ಒಂದ್ ಸ್ವಲ್ಪ
ಎಲ್ಲಿ ಎಲ್ಲಿ ಮಾಡಿ ಯವ್ವ ಯವ್ವ, ಟಮಾಟಿ ಹೊಡಿತ ಯಪ್ಪ, ಟಮಾಟಿ ನೀನು ಲಾಸ್ ಲಾಸ್ ಮಾಡ್ದೆ ಅಲ್ವೋ ಯಪ್ಪ ನಂದು.
ಬಡಿ ಬೇಡ ಬಡಿ ಬೇಡ. ಆ ಒಲೆ ಹೆಚ್ಚಿಲ್ಲ, ಅದ್ರ ಮೇಲೆ ಹೋಗಿ ನಾನು ಕುಂಡ್ರಿಸ್ಬಿಡು. ಇಲ್ಲೇ ಒಗ್ಗರಣೆ ಕೊಟ್ಬಿಡು, ಮನಗಂಡ ಐತಿ ಕಡಾಯಿ.
ಮತ್ತೆ ಕಟ್ಟಿಗೆನೂ ನುಕ್ಸಾನ್ ಮಾಡದ,
ನನ್ನ ಕುಡು, ಬೇಡ ಬೇಡ, ಎಲ್ಲ ಬಿತ್ತು
ನೆಕ್ಕರೆ ನೆಕ್ಕರೆ ಅದಾವ, ನೆಕ್ಕರೆ ತಕ್ಕೋರಿ.
ಜಿಬ್ಬು ಮುತ್ತಪ್ಪ,
ಬಿಡು. ತೋ ನಾವು
ಟಮಾಟ ಹಾಳಾಗ್ಬಾರ್ದು ನಮಗ.
ಎಲ್ಲ ಲಾಸ್ ಆಯ್ತು, ಅಲ್ಲೇ ಹೋಯ್ತು ಟಮಾಟಿ ರಸ ಎಲ್ಲ ನಿನ್ ತಲೆ ಮೇಲೆ ಹೋಯ್ತಲ್ವೋ.
ಏ ನಿಮ್ಮ ಅವ್ರ ಒಂದು ಮಾತು ಹೇಳ್ತೀನಿ ಕೇಳು. ಒಲೆ ಹಚ್ಚಿರಿಲ್ಲ, ಹೋಗಿ ಅದ್ರ ಮೇಲೆ ನಾನು ಕುಂಡ್ರಿಸ್ಬಿಡ್ರಿ, ಇಲ್ಲೇ ಒಗ್ಗರಣೆ ಕೊಟ್ಬಿಡ್ರಿ, ಚಲೋ ಆಕತಿ.
ಜಿಬ್ಬು ಮುತ್ತವ್ವ.
ನಮ್ಮ ಮಗ ಮೊಮ್ಮಗ ಬರ್ಲಿ ಹೋಗ್ಲಿ.
ಎಲ್ಲಿ ಹೋಗಿದ್ದೆಪ್ಪ ಕುಲಪುತ್ರ? ಹ್ಞೂ ಮತ್ತೆ
ಏನಾಯ್ತು?
ಎಲ್ಲ ಸತ್ಯನಾಶ ಮಾಡ್ದ ನಿನ್ ಹೆಂಡತಿ.
ಓ ಹೋ ತಡ್ರಿ ತಡ್ರಿ, ಅವ್ರು ನನ್ನ ಮನೆ ಬಿಟ್ಟು ಹೊರಗೆ ಹೋಗಾಕತ್ತಾರೋ, ಇವ್ರಿಬ್ರು ಹೊರಗೆ ಹಾಕತ್ತಾರ ನನ್ನ. ಹೋಗಂದ್ರ ಹೋಗಂದ್ರ ಅವರು ಹೋಗ್ಬಿಡು ಏಕ್ದಮ.
ಹೋಗ್ಬಿಡು. ಹ್ಞೂ.
ಹಾಂ
ಇದೇನ್ರು ಸಣ್ಣ ಹುಡುಗ್ರು ವರ್ಷ ಹೋದಂಗೆ ಮಾಡ್ತಿರ್ಲ. ಇದೇ ಭುಜದ ಮೇಲೆ ಕುಡ್ಕೊಂಡು ಅಡ್ಯಾಡಿ ನೀನು ಸಣ್ಣ ಇದ್ದಾಗ ಎಷ್ಟು ಸಲ ತಲೆ ಮೇಲೆ ಉಚ್ಚಿ ಮಾಡಿ ಒರೆಸ್ಕೊಂಡು ಅಡ್ಯಾಡಿ ನಾನು. ಏ ಮದುವೆ ಹಾಕಿದ ಮುಂಚಿತವಾಗಿ ಏನಂತಿದ್ದೆ? ಮುತ್ಯ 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 ಅಂತ ಹಿಂಗೆ ಮಾಡ್ತಿದ್ದೀವಿ ನನಗೆ. ಹಿಡ್ಕೊ ಮುಖದಾಣಿ ಅಂದವ ನನಗೆ.
ಹೋಗ್ನಿ ಹೋಗು.
ಹೋಗತ್ತಳ
ಯಾಕಲ್ಲಾಗತ್ತಿ? ಏಯ್ ಯಾಕಲ್ಲಾಗತ್ತಿ? ಏನಾಯ್ತ? ಹಾಂ ಹತ್ತರ ಆಳು ಹೇಳ್ರ ಹೇಳು. ಗಪ್ಪಾಗ.
ಫ್ಯಾನ್ ಆಫ್ ಮಾಡಿ. ಈರುಳ್ಳಿ ಹೆಚ್ಚುತ್ತಿದ್ನ, ನಾಷ್ಟ ಮಾಡೋಣ ಅಂತ.
ಹ್ಞೂ ಹಿಂಗೆ ಹೇಳು, ಹಿಂಗೆ ಹೇಳ್ರಿ. ಹ್ಞೂ ಹೇಳು. ಹ್ಞೂ
ನಿಮ್ಮಮ್ಮ ನಿಮ್ಮವ್ವ ನಿಮ್ಮಪ್ಪ ಎಲ್ಲ ಬೈದ್ರು ನನಗೆ, ಹೊಡೆದ್ರು.
ಹೊಡೆದ್ರ? ಅಳ್ಬೇಡ ಅಳ್ಬೇಡ ಅಳ್ಬೇಡ, ಆಯ್ತಾ?
ಹೆಂಗ್ ಹೊಡೆದ್ರು ಗೊತ್ತಾ? ನಮ್ಮಪ್ಪ ನಮ್ಮ ಮನೇಲಿ ಒಂದಿನನೂ ಹೊಡೆದಿಲ್ಲ.
ಹೌದು, ಅಳ್ಬೇಡ ಅಳ್ಬೇಡ.
ನಾನು ಹಿಂಗೆಲ್ಲ ಮಾಡಿರಿಲ್ಲ, ನಾನು ಹೋಗ್ತೀನಿ.
ಏ ಹಂಗೆ ಹಂಗೆ. ಯಾರು ಯಾರು ಏನಂದ್ರೆ ನನಗೆ? ಯಾರು ಹೊಡೆದ್ರ? ಅಕ್ಕಿ ಯಾಕೆ ಹೊಡೆದಿವಿ? ನೀನು ಹೊಡೆದೈತಲ್ಲ
ಆ
ಏಯ್ ನನ್ನ ಸೊಸಿಗೆ ನಾ ಹೊಡಿತೀನಿ, ಮುದ್ದಿನ ಸೊಸಿಗೆ. ನಿಮ್ಮವ್ವ ಒಂದು ಸೀಟ್ ಗೆದ್ದು ಹೊಡೆದಾಳೆ, ಅದನ್ನ ಹೊಟ್ಟೆಗೆ ಹಾಕೋ.
ಇಟ್ಟು ದೌಡ ಹೇಳ್ದೆ ನನ್ನ ಗಂಡನ ಮುಂದ. ಹಾ ಚಾಡನ ಇನ್ನೂ ಬಂದು 4 ದಿವಸ ಆಗಿಲ್ಲ, ಚಾಡ ಹೆಚ್ಚು ಚಾಡ ಚಾಡ.
ಬಾ ಬರ ಬಾ ಬಾ ಬನ್ನಿ.
ನಿಮ್ ಎದ್ರಿಗೆ ನೋಡಿ ಹೆಂಗ್ ಮಾಡ್ತಾರೆ.
ಇಲ್ಲ ಅಳೆ ಇಲ್ಲ,
ಇವ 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 ನೋಡು, ಇವ ಹೆಂಡತಿ ಹೆಂಡತಿ ಮಾತು ಕೇಳಿ ಬರ್ತೀಯ, ಒಳಗಿನ ಹೆಂಡತಿ ಮಾತು ಕೋಸ ಅಂತೀವ ಕೋಸ ಎಲ್ಲ ಹಾಳು ಮಾಡಿ ಇಟ್ಟಾಳೆ ಇಲ್ಲಿ ನೀನ್ ಹೆಂಡತಿ.
ಹೊಡಿಬೇಡ ಹೊಡಿಬೇಡ ಕೂಸಿಗೆ ಎದಕ್ಕೆ ಹೊಡಿತಿ?
ಅದಕ್ಕೆ ಕೇಳಿಲ್ಲ ಹಾಳು ಮಾಡಿ ನೀನ್ ಅಂತ ಹೇಳಿ
ಬಿಡು ಬೇ. ಮದ್ವಿ ಮಾಡಿ ಹುಡುಗರು ಹೊಡಿತಿಯಲ್ಲ, ನಿನ್ ಬುದ್ಧಿ ಐತನ?
ಹೊಡ್ಯಾಕ್ ಬರ್ತೈತೆ. ಇವ ನೋಡಿ, ಇವ ಹೆಂಗ್ ಕುಂತ ನೋಡಿ ಇಲ್ಲಿ ಎಲ್ಲ ಹಚ್ಚಿ ಎಂತ ಹುಡುಗಿನ ತಂದು ಜೋಡ ಮಾಡ್ದೇವ ಯಪ್ಪ. ಗಂಡ ಸತ್ರ ಹಂಗ್ ಕುಂತಾನ ಮನಿ ಮುಂದೆ, ನಮ್ಮ ಮನಿ ಮುಂದೆ.
ನಿಮ್ಮ ಅಪ್ಪ ಅನ್ನೋದ್ರ ಖಬರ್ ಐತಿಲ್ಲ? ನಿಮ್ಮ ಅಪ್ಪ ಹೊಡಿದ
ಮುಗಿಸ್ಯಾಳ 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 ಬಿಡಕ್ಕಿ ಮುಗಿಸ್ಯಾಳ ಬಿಡು ಮುಗಿಸ್ಯಾಳ.
ಸುಮ್ಮಿರಿ,
ಈಗ ರಮಸಾಕ್ ಬಂದ ನೀವು
ಮಿಕ್ಕಿಂದು ಮಿಕ್ಕಿಂದು ನಿನ್ನ ಮಗಳು.
ಹೋಗ್ ತೊಂಬರಿ ಟಮಾಟಿ ಉಳ್ಳಾಗಡ್ಡಿ.
ಮನೆ ಬಿಟ್ಟು ಹೋಗಂದ್ರಿ ನೀವು, ನಾವು ಹೊಂಟಿನ ಅಟ್ಟ. ನಾನು ಹೇಳಿದ ಇನ್ನೊಂದು ದಿವಸ ಇದ್ದಿಲ್ದಂದ್ರೆ ಇನ್ನೊಂದು ಹಡಿಬೇಕಾಗಿತ್ತು ಅಕ್ಕಿ. ಆವಾಗಿತ್ತು ಒಂದು ಗಂಡ ಆಗಿತ್ತಂದ್ರೆ ನಾನು ಮನ್ಯಾಗ ಇರ್ತಿದ್ದವ, ನಾನು ಸಾಕುವಂತ. ಈ ಒಂದ ಮಗಳೈತೆ, ಇದ ಮನೆಗೆ ಬಂದು ಬಿಡ್ಬೇಕಲ್ಲ.
ಅಲ್ಲದು ನಿನ್ ತಪ್ಪ.
ಮತ್ತೆ ತಪ್ಪಾಗೈತಪ್ಪ, ಒಪ್ಕೊಂತೀವಲ್ಲ ನಾವೀಗ.
ಹಾ
ಜೊಲ್ಲು ಬರಂಗೆ ಹೊಡೆದ್ರಲ್ಲೋ, ಜೊಲ್ಲು ಬರಂಗೆ ಹೊಡೆದ್ರಿ. ನನ್ನ ಜೀವನದಾಗ ಒಮ್ಮೆ ಜೊಲ್ಲು ಹೊರಗೆ ಹಾಕಿದ್ದಿಲ್ಲ.
ಇರ್ಲಿ, ಹೊಡೆದೈತಿ ನಿಮ್ಮ ಮಗಳು, ನಾ ಏನು ಹೊಡೆದಿಲ್ಲ ಹಳೆ.
ಹಾಂ ಅಪ್ಪ, ಇನ್ನು ನೀವು ಹೊಡ್ರೆ ಏನಾರ ದಕ್ಕಿಸ್ಕೊಂತಿದ್ಯಾ? ಹೇ ಮಗಳು ಅಳ್ದಿನೂ ಹಾಕಿದ್ ಇದೈತಲ್ಲ, 9 ತಿಂಗಳು ಇಲ್ಲೇ ಇಟ್ಕೊಂಡು ಸಾಕಿದಕ್ಕಿದ್.
ಇರ್ಲಿ ಇರ್ಲಿ, ಸಮಾಧಾನ ತಗೋ.
ಇವ ಬಂದು ನೋಡಿವ, ಈಗ ಬಂದು ನೋಡಿವ, ಇಲ್ಲಿ ಕೂತು ಟಾಯ್ಲೆಟ್ ಮಾಡಿದಿವ, ಹೊಲಸು ಮಾಡಿದ್ದಿವ ವರ್ಷಿನಿ.
ಮುದ್ದೆ ನೀವು
ಇವ ನನಗೆ ಬಡಿತ, ನನಗೆ ಮನೆ ಬಿಟ್ಟು ಹೋಗಂದಿವ, ಹೋಗಂದು.
ಅಂದ್ರೆ ಮುದ್ದೆ ನಾನು.
ಅಂದವ.
ಎಷ್ಟು ಸಲ ಹೇಳ್ಬೇಕು ನೀನು, ಹೋಗಂದ್ರು ಹೋಗಾಕ್ತಾ ಇರ್ಲಿಲ್ಲಲ್ಲ.
2 ದಿವ್ಸ ಇರ್ತೀನಿ, 2 ದಿವ್ಸದ ಹೋಗ್ತೀನಿ. ಬಿಸಿಲು ಭಾಳ ಐತಿ.
ಮತ್ತಿನ 2 ದಿವಸ
ಅಪ್ಪ, ದುಬೈಲಿಂದ ವೀಸಾ ಪಾಸ್ಪೋರ್ಟ್ ಬರೋದು ನಂದು. ಅದು ಬಂತು ತೊಗೊಂಡು ಬಾ. ಆಕೆ ಒಂದು ಹೊಡೆದಾಳ, ನೀ ಒಂದು ಹೊಡೆದ ಬಿಡು ಹಾಕು.
ಅಲ್ಲಿ ಒಂಟಿ ಕಾಯಕ
ಒಂಟಿ ಕಾಯಕರ ಹೋಗ್ಲಿ, ಅದಕ್ಕೆ ಒಂಟಿ ಏನಿರ್ತಿ ಯಾಕೆ ಹೋಗ್ಲಿ ನಾನು?
ಏನ್ ಅನ್ಕೋಬೇಡ, ನಿನ್ನ ಮಗಳಿಗೆ ಹೇಳಿ ನಾ ಇಲ್ಲಿ ಇರಕತ್ ನಾ ನಿನ್ನ ಮಗಳಿಗೆ ಹೇಳ್ತೀನಿ.
ಆಯ್ತಲ್ಲ, ಆಯ್ತಲ್ಲ, ನೀ ಹೆಂಗಂತ ಹೆಂಗೆ ಆಯ್ತಾ?
ಹಾ ಹಾ
ಹಾಕು.
ಇಲ್ಲೇ ನಾ ಇವ ಇನ್ನೂ ಹೋಗ್ಲಿಲ್ಲ.
ಎಲ್ಲಿಂದ ಬಿತ್ತು ಯಪ್ಪ.
ನಾವು ಬೇರೆ ಮನೆ ಮಾಡೋನು.
ಬೇರೆ ಮನೆ?
ಹಾ ಹೌದು.
ಯಾಕ ಈ ಮನೆಗೆ ಏನಾಗ್ಯದ?
ಈ ಮನೆ ಏನಾಗಿದೆ ಅಂದ್ರೆ, ನಿಮ್ಮಪ್ಪ ನಿಮ್ಮವ್ವ ನನ್ನ ಜೊತೆ ಸರಿ ಇಲ್ಲ. ಒಂದ್ ತರಕಾರಿ ಹೆಚ್ಚಕ್ ಬಿಡಂಗಿಲ್ಲ, ಒಂದ್ ತಿಂಡಿ ಮಾಡಕ್ ಬಿಡಂಗಿಲ್ಲ, ಏನ್ ಬೇಕಾಯ್ತು ನಾಷ್ಟ ಮಾಡ್ಕೊಂಡ್ ತಿನ್ನಕ್ ಆಗಂಗಿಲ್ಲ. ಈ ಮನೇಲಿ ನನಗೆ ಇರಕ್ ಆಗಂಗಿಲ್ಲ, ಬೇರೆ ಹೋಗೋನು.
ನಾ ಬರಂಗಿಲ್ಲ.
ಯಾಕೆ ಬರಲ್ಲ? ತಾಳಿ ಕಟ್ಟಿದೀಯಲ್ಲ, ಬರ್ಲೇಬೇಕು. ಹೋಗ್ರಲ್ಲ, ನಿಮ್ಮಪ್ಪ ನಿಮ್ಮವ್ಗ ಹೇಳಿ ಹೋಗ್ತೀವಿ ಅಂತ ಬೇರೆ ಮನೆಗೆ.
ಏ ಬೇರೆ ಮನೆ ಬೇಕಾ?
ಹಾ ಹೋಗ್ರಿ. ಮಕ ಮಕ ಏನ್ ನೋಡ್ತೀರಾ, ಎದ್ದೋಗಿ.
ಯವ್ವ,
ಏನಪ್ಪ?
ನಮ್ಗೆ ಇಲ್ಲಿ ಮುಂದೊಂದು ಪ್ಲಾಟ್ ಹಿಡಿದು ಮನೆ ಕಟ್ಟಿಸ್ಕೊಡ್ರಿ, ನಮ್ಮ ಮನೆ ಬೇರೆ ಮಾಡೋಣ.
ಆ
ಯಾವ್ಯಾಕೆ?
ನನ್ನ ಹೆಂಡ್ತಿ.
ಏಯ್, ಆ ಕೇಳಿದ ಕೇಳಿದೆ ನೀ ಬಂದು
ನಿಂದೇನು ವಿಚಾರ? ಏನವ?
ನಾವ್ ಬೇರೆ ಮನೆ ಹೋಗ್ತೀವ್ರಿ.
ಇದಕ್ಕ ಬನ್ನಿ ನೀನು? ಹಾ ನೋಡವ, ಬ್ಯಾರೆ ಮನಿ ಮಾಡವ ಹೆಂಗ್ ಓಡಿ ಹೊಂಟಾನ.
ಅಷ್ಟ್ ಮುದ್ ಮಾಡಿ ಬೆಳ್ಸಿದಕ್ಕ ನಿಮ್ ಮಗ ಹಂಗಿರೋದು ಪೆದ್ ಪೆದ್ದಾಗಿ.
ಇದೆಲ್ಲ ನನ್ನ ಮನ್ಯಾಗ ಹಚ್ಬೇಡ ನೀನ.
ನಯ ವಿನಯ ಬುದ್ಧಿ ಹೇಳಕ್ ಬರಲ್ಲ.
ಎಲ್ಲ ಹೇಳಿ ಬೆಳೆಸಿವ್ ನಾವ.
ಏನ್ ಹೇಳಿ ಬೆಳೆಸಿರೋದು ನೋಡ, ಅವನ್ ಹೆಂಗಿದಾನೆ ಪೆದ್ ಪೆದ್ನಂಗ, ಅರ್ಬರೆ ಹುಚ್ಚ ಆಗಿದಾನೆ ನಿನ್ ಮಗ.
ಈಗ ನೀ ಬ್ಯಾರೆ ಮನಿ ಮಾಡಕ್ ಯಾರ್ ಹುಚ್ಚ? ಹುಚ್ಚ ಗಿಚ್ಚ ಅಂದಿ ತುಪ್ರಿನ ಬೋಳ್ತೀನಿ ಈಗ.
ಕೇಳ್ರಿ ಹೆಂಗಿದಾನೆ ನೋಡಿಲಿ.
ತೋ
ನನ್ನ ಮುಂದೆ ಹಾರಾಡ್ಬೇಡ ನೀನ.
ನಾನೇನ್ ಹಾರಾಡ್ತಿಲ್ಲ.
ನನಗ ಹೊರಡ್ತಿ ಅಂತ
ಏಯ್, ನನಗೆ ಎದಕ್ ಕೈ ಮಾಡ್ತೀರಾ?
ಹಂಗ ಮಾಡ್ಬೇಡ
ನನಗ ಕೈ ಎತ್ತೇನ?
ಬಿಡಿಸು ಬಿಡಿಸು
ಮತ್ತೆ ನಾನ್ ಕೈ ಎತ್ತಿಲ್ಲ, ಕೈ
ಇಲ್ಲಿ ನೋಡಿಲಿ,
ಬಿಡಿಸು ಬಿಡಿಸು,
ಇಳಿಸಿರೋದ ನಾನು.
ನೀ ಈಗ.
ಕೊಂದ ಹಾಕ್ತೀನಿ.
ಬೇಡ ಬೇಡ ಬಿಡು,
ಬಿಡು ಬಿಡು ಬಿಡು
ಅಯ್ಯ, ನಿಮಗೆ ಅಷ್ಟ ಕೈ ಇಲ್ಲ, ನನಗೂ ಇದೆ
ಅವ್ರ ಅವ್ರು ಏನ್ ಯಾಕೆ ಮಾಡ್ಕೊಳ್ರ ಬಿಡು. ನೀ ಸುಮ್ಮನೆ ತ್ರಾಸ ತಗೋಬೇಡ.
ಬಿಡು ನಾನು.
ಕೈ. ನಿಮ್ಗೆ ಹೆಂಡ್ರು ಬೇಡಲ್ಲ, ನಿಮ್ಮಪ್ಪ ನಿಮ್ಮ ಅವನತ್ರ ಬಿದ್ದಿರು.
ಅಲ್ಲ, ಏ ಏಯ್ ಏಯ್.
ಬಿಟ್ಟತಿ ನಡಿ ಒಳಗೆ ಮನೆಗೆ.